ಕಳೆದ ವರ್ಷ ಜನವರಿ 25ಕ್ಕೆ ನಾವು ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಗುಲ್ಬರ್ಗದಲ್ಲಿ ಮಾಡಿದ್ವಿ. ಸುಮಾರು 2,500ರಿಂದ 3,000 ಮಹಿಳೆಯರು ಸೇರಿಕೊಂಡು. ಈ ಕೊಪ್ಪಳ, ರಾಯಚೂರು ಮತ್ತು ಯಾದಗಿರಿ ಈ 3 ಜಿಲ್ಲೆಗಳಲ್ಲಿ ಅಪೌಷ್ಟಿಕತೆ ತುಂಬ ತಾಂಡವಾಡ್ತಾ ಇದೆ. ಇವತ್ತು ಗರ್ಭಿಣಿ ಸ್ತ್ರೀಯರು ಹೆರಿಗೆ ಸಂದರ್ಭದಲ್ಲಿ ಮರಣ ಹೊಂದುವಂಥದ್ದು, ತಾಯಿ ಮರಣ, ಶಿಶು ಮರಣ ಆಗ್ತಕ್ಕಂಥದ್ದು ಸಂಖ್ಯೆ ಹೆಚ್ಚಿಗೆ ಆಗ್ಯದ.
ಇದು ಒಂದು ಕಾಂಗ್ರೆಸ್ ಪಕ್ಷವನ್ನು ಜನರು ನಂಬಿ ಒಂದು ಓಟನ್ನು ಹಾಕಿ ಅವ್ರು ಯಾವುದೇ ರೀತಿಯ ಮಕ್ಕಳಿಗೆ ಶಿಕ್ಷಣ ಸಿಗ್ತಾ ಇಲ್ಲ.
eedina.com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
2025ರಿಂದ ನಾವು ಅನಿರ್ದಿಷ್ಟ ಅಹೋರಾತ್ರಿ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಇದಕ್ಕೆ ಕಾರಣ ಏನಂತಂದ್ರೆ, ನಾವು ಕಳೆದ 2 ವರ್ಷದಿಂದ ಬೇರೆ ಬೇರೆ ವಿಷಯದಲ್ಲಿ ನಾವು ಹೋರಾಟಗಳನ್ನು ನಡೆಸ್ತಾ ಬರ್ತಾ ಇದ್ದೀವಿ. ಸರ್ಕಾರ ಬರೀ ಭರವಸೆಗಳನ್ನು ನಮಗೆ ಕೊಡ್ತಾ ಬರ್ತಾ ಇದೆ, ಯಾವುದೇ ಒಂದು ನಮ್ಮ ಬೇಡಿಕೆಯನ್ನು ಈಡೇರಿಸಿಲ್ಲ. ಉದಾಹರಣೆಗೆ ಕಳೆದ ವರ್ಷ ಜನವರಿ 25ಕ್ಕೆ ನಾವು ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಗುಲ್ಬರ್ಗದಲ್ಲಿ ಮಾಡಿದ್ವಿ. ಸುಮಾರು 2,500ರಿಂದ 3,000 ಮಹಿಳೆಯರು ಸೇರಿಕೊಂಡು. ಆ ಸಂದರ್ಭದಲ್ಲಿ ನಮ್ಮದು ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆ ಏನಿತ್ತಂದ್ರೆ, ಸರ್ಕಾರಿ ಶಾಲೆಗಳ ಗುಣಮಟ್ಟವನ್ನು ಸುಧಾರಿಸಬೇಕು ಮತ್ತು ದೇವದಾಸಿಯರ ಒಂದು ಸರ್ವೆಯನ್ನು ರೀಸರ್ವೆ ಮಾಡಬೇಕು ಅನ್ನುವಂಥದ್ದು ಒಂದು 2 ಬೇಡಿಕೆ ಇಟ್ಕೊಂಡಿದ್ವಿ. ಪ್ರಮುಖವಾಗಿ ನಮ್ಮದು ಮೇನ್ ಅಜೆಂಡಾ ಏನಿತ್ತಂದರೆ, ಸರ್ಕಾರಿ ಶಾಲೆಗಳಲ್ಲಿ ಕಳೆದ ವರ್ಷ ಸುಮಾರು 18,000ಕ್ಕಿಂತ ಹೆಚ್ಚು ಶಿಕ್ಷಕರ ಕೊರತೆ ಇತ್ತು. ಮತ್ತು ಸುಮಾರು ನೂರಾರು ಶಾಲೆಗಳಲ್ಲಿ ಜೀರೋ ಶಿಕ್ಷಕರಿರುವುದು ನಮ್ಮ ಗಮನಕ್ಕೆ ಬಂದಿತ್ತು. ಇದನ್ನು ನಾವು ಸರ್ಕಾರಕ್ಕೆ ಗಮನ ತಂದಾಗ ಅಲ್ಲಿ ಉಸ್ತುವಾರಿ ಮಂತ್ರಿಗಳು ಆಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಸರ್ ಬಂದಿದ್ದರು, ಮತ್ತು ಅಜಯ್ ಸಿಂಗ್ ಸರ್ ಕೂಡ ನಾವು ಅವರಿಗೆ ಮಾಹಿತಿ ಕೊಟ್ಟಿದ್ವಿ. ಮತ್ತು ಅಲ್ಲಿ ಇರ್ತಕ್ಕಂಥ ಆಳಂದ MLA ಅವರು ಸಹಿತ ಬಂದಿದ್ದರು. ನಮಗೆಲ್ಲ ಭರವಸೆ ಕೊಟ್ಟರು. ನಮಗೆ ಹಿಂದಿನ ಸರ್ಕಾರಗಳು ಏನಂದರೆ ನಮ್ಮನ್ನು ಕೇಳಿಸ್ತಿದ್ದಿಲ್ಲ ಸಹಿತ, ಆದರೆ ಈ ಸರ್ಕಾರ ಏನಂದ್ರೆ ನಮ್ಮ ಸಮಸ್ಯೆಯನ್ನು ಆಲಿಸಿದ್ರು ಬಂದು, ನಮ್ಮ ವೇದಿಕೆಗೆ ಬಂದು. ಆದರೆ ಅದು ಭರವಸೆ ಕೇವಲ ಭರವಸೆ ಆಯಿತು ಹೊರತು ನಮ್ಗೆ ಅದು ಬೇಡಿಕೆ ಈಡೇರಲಿಲ್ಲ. ಅದಕ್ಕೋಸ್ಕರವಾಗಿ ಒಂದು ವರ್ಷ ಆದ್ರೂ ನಮ್ಗೆ ಅವರು ಭರವಸೆಯನ್ನು ನಮ್ಗೆ ಈಡೇರಿಸಲಿಲ್ಲ, ನಮ್ಮ ಬೇಡಿಕೆಯನ್ನು ಈಡೇರಿಸಲಿಲ್ಲ. ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಏನಾಗಿದೆ ಅಂದರೆ ಇವತ್ತು ಭಾಳಷ್ಟು ಗಂಭೀರವಾಗಿರ್ತಕ್ಕಂಥ ಪರಿಸ್ಥಿತಿಗೆ ಬಂದವ. ಮತ್ತು ಅವ್ರು ಏನು ಮಾಡ್ತಾರೆ ಅಂದ್ರೆ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡಿದ್ದಾರೆ. 100 ಜನ ಟೀಚರ್ ಇದ್ದಲ್ಲಿ 75 ಜನ ಅತಿಥಿ ಶಿಕ್ಷಕರಿದ್ದಾರೆ, 25 ಜನ ಮಾತ್ರ ಈ ಒಂದು ಪರ್ಮನೆಂಟ್ ಟೀಚರ್ ಇರೋದು ನಮ್ಮ ಗಮನಕ್ಕೆ ಬಂದದ. ಮತ್ತು ಅದರಲ್ಲಿ ಕೂಡ ಕ್ವಾಲಿಟೇಟಿವ್ teachers ಇರಲಾರ್ದೆ ಇರ್ಬೋದು, ಮತ್ತು ವಿಷಯವಾರು ಶಿಕ್ಷಕರಿಲ್ಲ, ಕನ್ನಡ ಮತ್ತು ಸಮಾಜ ಪಾಠಗಳನ್ನು ಹೇಳೋರು ಇರ್ಬೋದು. ಆದರೆ ಇಂಗ್ಲೀಷು, ಗಣಿತ ಮತ್ತು ವಿಜ್ಞಾನ ಪಾಠಗಳನ್ನು ನಮ್ಮ ಮಕ್ಕಳಿಗೆ ತುಂಬ ಹೊರೆ ಆಗ್ತದೆ. ಯಾಕಂದರೆ ಆ ವಿಷಯಗಳನ್ನು ಹೇಳಲಿಕ್ಕೆ ಶಿಕ್ಷಕರು ಇರಲಾರ್ದಂಥದ್ದು ಇದು ಒಂದು. ಮತ್ತು ನಾವು ಏನಂದರೆ ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥ ಮಕ್ಕಳಿಗೆ ಒಂದು ಟ್ಯೂಷನ್ ಕೂಡ ಹೇಳಿಸ್ಬೇಕಂತೇಳಿ ನಾವು ಸರ್ಕಾರಕ್ಕೆ ಸಲಹೆ ಕೊಟ್ಟಿದ್ವಿ. ಅದು ಯಾವುದು ನಮ್ದಾಗಿಲ್ಲ. ಅವನ್ನ ನಿರ್ವಹಣೆ ಮಾಡಲಿಕ್ಕೆ ಒಬ್ಬ ಪ್ಯೂನನ್ನು ಕೊಡಬೇಕು, ಪಾರ್ಟ್ ಟೈಮ್ ಪ್ಯೂನ್ ಅಂತ ಕೂಡ ಕೇಳಿದ್ವಿ, ಯಾವುದು ಕೆಲಸ ಆಗಿಲ್ಲ. ಆ ಬೇಡಿಕೆಯನ್ನು ಇಟ್ಕೊಂಡು ಮತ್ತೆ ನಾವು ಈ ಶಿಕ್ಷಣದ ಮೇಲೆ ಹೋರಾಟ ಮಾಡ್ತಿದ್ದೀವಿ. ಎರಡನೇ ವಿಷಯ ಏನಂತಂದ್ರೆ, ಈ ಕೊಪ್ಪಳ, ರಾಯಚೂರು ಮತ್ತು ಯಾದಗಿರಿ ಈ 3 ಜಿಲ್ಲೆಗಳಲ್ಲಿ ಅಪೌಷ್ಟಿಕತೆ ತುಂಬ ತಾಂಡವಾಡ್ತಾ ಇದೆ. ಸರ್ಕಾರದ ರಿಪೋರ್ಟ್ ಪ್ರಕಾರನೇ ಇದು ನಮಗೆ ಗೊತ್ತಿದೆ. ಆಮೇಲೆ ಈ 3 ಜಿಲ್ಲೆಯಲ್ಲಿ ರಕ್ತಹೀನತೆ, ಗರ್ಭಿಣಿ ಸ್ತ್ರೀಯರಲ್ಲಿ ರಕ್ತಹೀನತೆ ಇರ್ಬೋದು, ಕಿಶೋರಿಯರಲ್ಲಿ ರಕ್ತಹೀನತೆ ಇರ್ಬೋದು, ಇದು ತುಂಬ ಗಂಭೀರವಾಗಿರ್ತಕ್ಕಂಥ ವಿಷಯ. ಇದರಿಂದಾಗಿ ಏನಾಗ್ತದೆ ಅಂತಂದ್ರೆ ಇವತ್ತು ಗರ್ಭಿಣಿ ಸ್ತ್ರೀಯರು ಹೆರಿಗೆ ಸಂದರ್ಭದಲ್ಲಿ ಮರಣ ಹೊಂದುವಂಥದ್ದು, ತಾಯಿ ಮರಣ, ಶಿಶು ಮರಣ ಆಗ್ತಕ್ಕಂಥದ್ದು ಸಂಖ್ಯೆ ಹೆಚ್ಚಿಗೆ ಆಗ್ಯದ. ಮತ್ತು ಈ ಕಳೆದ 2-3 ತಿಂಗಳಲ್ಲಿ ಬಾಣಂತಿ ಸಾವು ಕೂಡ ಸರ್ಕಾರದ ಲೋಪದೋಷದಿಂದ ಆಗಿರ್ತಕ್ಕಂಥದ್ದು, ಇದನ್ನು ನಾವು ಖಂಡಿಸ್ತೀವಿ. ಇದನ್ನು ಕೂಡ ಸರ್ಕಾರ ಯಾವುದೇ ಒಂದು ಕ್ರಮ ತಗೊಳ್ತಾ ಇಲ್ಲ. ಇದಕ್ಕೆ ಸೂಕ್ತವಾದ ಕ್ರಮ ಏನು ತಗೊತೀವಿ ಅಂತ ಒಂದು ಕ್ರಿಯಾ ಯೋಜನೆಯನ್ನು ಕೊಡಬೇಕು ಅಂತೇಳಿ ನಮ್ಮದು 25ನೇ ತಾರೀಕಿನ ಒಂದು ಬೇಡಿಕೆಯಾಗಿದೆ. ಹಾಗೆಯೇ devadasi ಮಹಿಳೆಯರು ಒಂದು ಸರ್ವೆಯನ್ನು ನಾವು ಮಾಡ್ಬೇಕಂತೇಳಿ 2023 ನವಂಬರ್ದಲ್ಲಿ ನಾವು ಒಂದು ಹೋರಾಟ ಮಾಡಿದ್ವಿ. ಆವಾಗ ಸರ್ಕಾರ ಒಪ್ಕೊಂಡಿತ್ತು ಕೂಡ, ನಾವು ಮಾಡಿಕೊಡ್ತೀವಿ ಇದನ್ನು ಸರ್ವೆಯನ್ನು ಅಂತೇಳಿ. ನಾವು ಹೊಸ ದೇವದಾಸಿಯರನ್ನ ಹುಟ್ಟಾಕ್ಲಿಕ್ಕೆ ಅಲ್ಲ, ಏನು ಹಳೆ ದೇವದಾಸಿಯರು ಸರ್ಕಾರದ ಪ್ರಕಾರನೇ ಉಳ್ಕೊಂಡಿದ್ದಾರೆ ಒಂದು 6-7 ಸಾವಿರ ಜನ, ಆ ಜನರನ್ನ, ಆ ಮಹಿಳೆಯರನ್ನ ಒಂದು ಸರ್ಕಾರದ ಪಟ್ಟಿಯಲ್ಲಿ ಸೇರಿದರೆ ಅವ್ರಿಗೆ ಸರ್ಕಾರದಿಂದ ಸಿಗ್ತಕ್ಕಂಥ ಎಲ್ಲ ಸೌಲಭ್ಯಗಳು ಸಿಗ್ತಾವೆ. ಆದರೆ ಸರ್ಕಾರ ಅದನ್ನು ಸರ್ವೆ ಮಾಡಲಿಲ್ಲ. ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳಿದಾಗ ನಾವು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಜೊತೆಗೆ ಮಾತಾಡಿ ಆ ದುಡ್ಡನ್ನು ನಾವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಾಕ್ಸಿದ್ರು ಕೂಡ ಯಾವುದೇ ಒಂದು ಕ್ರಮವನ್ನು ಇವತ್ತಿನ ತನಕ ಜರುಗಿಸಿಲ್ಲ. ಅದು ಮರು ಸಮೀಕ್ಷೆ ಆಗಬೇಕು, ಆ ಮಹಿಳೆಯರಿಗೆ ನ್ಯಾಯ ಸಿಗಬೇಕು ಅನ್ನುವಂಥದ್ದು ನಮ್ಮದು ಇನ್ನೊಂದು ಬೇಡಿಕೆ. ಮತ್ತು ಅದೇ 2023 ಜನವರಿಯಲ್ಲಿ ನವಂಬರ್ದಲ್ಲಿ ನಾವೇನಂತಂದರೆ RO plants ಎಲ್ಲ ರಿಪೇರಿ ಬಂದವು. 50%ಗಿಂತ ಹೆಚ್ಚಿಗೆ ಹಳ್ಳಿಗಳಲ್ಲಿ RO plants work ಮಾಡ್ತಾಯಿಲ್ಲ. ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಸರ್ಕಾರ ದುಡ್ಡು ಹಾಕಿ ಅಲ್ಲಿ ಒಂದು RO plants ಮಷಿನ್ಗಳನ್ನು ಇಟ್ಟದ, ಕೆಟ್ಟು ಹೋಗಿದಾವ. ಇವತ್ತು ಗುಜರಿಗೆ ಹಾಕುವಂಥ ಒಂದು ಪರಿಸ್ಥಿತಿಗೆ ಬಂದದ. ಅದ್ರ ಮೇಲೆ ಯಾವುದೇ ಕ್ರಮ ತಗೊಳ್ಳಾರ್ದೇ, ಅದ್ರ ರಿಪೇರಿ ಮಾಡ್ಲಾರ್ದೇ ಸರ್ಕಾರ ಸುಮ್ಮನೆ ಕೂತ್ಕೊಂಡಿರೋದು. ಅದರಲ್ಲಿ ಕೂಡ ದುಡ್ಡಿಲ್ಲ ಅಂತ ಹೇಳಿದ್ರೆ KKRDBಯಿಂದ ಅದಕ್ಕೂ ದುಡ್ಡು ಮೀಸಲಿಡಿಸಿದ್ರು ಕೂಡ ಈ ಆಡಳಿತ ಮಂಡಳಿಗಳು ಕೆಲಸ ಮಾಡ್ತಾ ಇಲ್ಲ ಅನ್ನುವಂಥದ್ದು ನಮ್ಮದು ಆರೋಪ ಇದೆ. ಇದರಿಂದಾಗಿ ಸಾಕಷ್ಟು ರೋಗಗಳು ಉತ್ಪತ್ತಿಯಾಗಿ ಜನರಿಗೆ ವಾಂತಿ, ಭೇದಿ, ಬೇರೆ ಬೇರೆ ಡಿಸೀಸಸ್ ಬರ್ತಾ ಇದ್ದಾವೆ. ಇದನ್ನು ಕೂಡಲೇ ಕ್ರಮ ತಗೋಬೇಕು ಅನ್ನುವಂಥದ್ದು ನಮ್ಮದು ಇನ್ನೊಂದು ಬೇಡಿಕೆ. ಅದ್ರ ಮೇಲೆ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹಾಕಬೇಕು ನಮ್ಮ ರಾಜ್ಯ ಸರ್ಕಾರ. ಏಮ್ಸ್ ಬಂದರೂ ಕೂಡ ನಮ್ಮ ಜನರಿಗೆ ಒಂದು ಒಳ್ಳೇದಾಗ್ತದೆ ಅನ್ನುವಂಥದ್ದು. ಮತ್ತು ಇನ್ನೂ ಒಂದು ಅಂತ ಏನಂದ್ರೆ, ಭಾಳಷ್ಟು ಹಳ್ಳಿಗಳಲ್ಲಿ ಅಲ್ಲಲ್ಲಿ ನಾವು ಕಂಡುಕೊಂಡಂಗೆ ಒಂಟಿ ಇರ್ತಾರೆ. ಒಂಟಿ ಇರ್ತಕ್ಕಂಥ ಕುಟುಂಬಗಳಿಗೆ ರೇಷನ್ ಕಾರ್ಡ್ ಕೊಡ್ತಾ ಇಲ್ಲ ಸರ್ಕಾರ. ಏನಂತಂದರೆ ಭಾಳ ಲ್ಯಾಬ್ಸ್ ಕಾರ್ಡ್ ಭಾಳ ಇದ್ದಾವೆ ಅಂತೇಳಿ. ಅದು ನಿಮ್ಮ ತಪ್ಪು. ಕಾಲ ಕಾಲಕ್ಕೆ ಅದನ್ನು ಚೇಂಜ್ ಮಾಡಬೇಕು. ಕಾನೂನುಗಳನ್ನು ಚೇಂಜ್ ಮಾಡಿಕೊಂಡು ಅದನ್ನು ತಿದ್ದುಪಡಿಗಳನ್ನು ಮಾಡಿಕೊಂಡು ಯಾರಿಗೆ ರೇಷನ್ ಕಾರ್ಡ್, ಟ್ಯಾಕ್ಸ್ ಕಟ್ಟೋರಿಗೆ ರೇಷನ್ ಕಾರ್ಡ್ ಅಂತ ಒಮ್ಮೆ ಅಂತೀರಿ, ಒಮ್ಮೆ ಸುಮ್ಮನೆ ಎಲ್ಲರಿಗೆ ರೇಷನ್ ಕಾರ್ಡ್ ಮಾಡಿಕೊಡ್ತಿರಲ್ಲ, ಇದನ್ನು ಬಿಡಬೇಕು. ಸರಿಯಾದ ಕ್ರಮಗಳನ್ನು ತೊಗೊಂಡು ಯಾರಿಗೆ ರೇಷನ್ ಕಾರ್ಡ್ ಕೊಡಬೇಕು, ನಿಜವಾದ ಫಲಾನುಭವಿಗಳಿಗೆ ಇವತ್ತು ರೇಷನ್ ಕಾರ್ಡ್ ಇಲ್ಲದೇ ಅವರು ಆ ಎಲ್ಲ ಯೋಜನೆಗಳಿಂದ ವಂಚಿತ ಆಗ್ತಾರೆ. ಅವರಿಗೆ ರೇಷನ್ ಕಾರ್ಡ್ ಇಲ್ಲಾಂದ್ರೆ ಉದ್ಯೋಗ ಖಾತ್ರಿ ಸಿಗಂಗಿಲ್ಲ, ರೇಷನ್ ಕಾರ್ಡ್ ಇಲ್ಲಂದ್ರೆ ನಿಮ್ಮ ಗೃಹಲಕ್ಷ್ಮಿ ಸಿಗೋದಿಲ್ಲ, ರೇಷನ್ ಕಾರ್ಡ್ ಇಲ್ಲಾಂದ್ರೆ ನಿಮ್ಮ ಬರ್ತಕ್ಕಂಥ ಅನ್ನದ ಇದು ಸಿಗಂಗಿಲ್ಲ, ರೇಷನ್ನಲ್ಲಿ ಅಕ್ಕಿ ಅದು ಎಲ್ಲ ಬರ್ತಕ್ಕಂಥ ಧಾನ್ಯಗಳನ್ನು ಅವರೆಲ್ಲ ವಂಚಿತರಾಗ್ತಾರೆ. ದಯಮಾಡಿ ಇದನ್ನೆಲ್ಲ ತಾವು ಬಿಡುಗಡೆ ಮಾಡಬೇಕು ಅನ್ನುವಂಥ ಒತ್ತಾಯ ಇಟ್ಕೊಂಡು ಸುಮಾರು 20,000ಕ್ಕಿಂತ ಹೆಚ್ಚು ಜನ ಬರುವಂಥ ನಿರೀಕ್ಷೆ ಇಟ್ಕೊಂಡು ನಾವು ಈ ಹೋರಾಟವನ್ನು ನಡೆಸ್ತಾ ಇದ್ದೀವಿ. ಇದಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಬರ್ತಕ್ಕಂಥ ಜನರಿಗೆ ನ್ಯಾಯ ಕೊಡೋತನ ಅನಿರ್ದಿಷ್ಟವಾಗಿರ್ತಕ್ಕಂಥ ಹೋರಾಟ ಇದು. ನಾವು ಅವತ್ತು 25ನೇ ತಾರೀಕಿನಿಂದ ಶುರು ಮಾಡ್ತೀವಿ, ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡ್ತೀವಿ. ದಯಮಾಡಿ ಸರ್ಕಾರ ಅಷ್ಟರೊಳಗೆ ಎಚ್ಚೆತ್ಕೊಂಡು ಇದಕ್ಕೆ ಏನು ಮಾಡ್ತೀನಿ ಅನ್ನೋದನ್ನು ನಮಗೆ ತಿಳಿಸ್ಕೊಡ್ಬೇಕಂತ ನಾವು ಈ ಮೂಲಕ ಒತ್ತಾಯಿಸ್ತೀವಿ.
ಜನವರಿ 26, 2024ರಂದು ಗುಲ್ಬರ್ಗದಲ್ಲಿ ಅಹೋರಾತ್ರಿ ಹೋರಾಟ ಮಾಡಿದ್ದೀವಿ. ಆದ್ರೂ ನಮಗೆ ಸರ್ಕಾರ ಆಶ್ವಾಸನೆ ಕೊಟ್ಟಿತ್ತು, 2 ತಿಂಗಳಲ್ಲಿ ನಮಗೆ ಎಲ್ಲ ಹೈದರಾಬಾದ್ karnataka ದಲ್ಲಿ ಒಂದು ಕಮಿಟಿ ಮಾಡಿ ಎಲ್ಲ ಶಿಕ್ಷಕರ ನೇಮಕಾತಿ ಮಾಡಲಾಗುವುದಂತ ಭರವಸೆ ಕೊಟ್ಟಿತ್ತು. ಆದರೆ ಸರ್ಕಾರ ಯಾವಾಗ ಬರೀ ಆಶ್ವಾಸನೆ ಕೊಟ್ಟಿದೆ, ಯಾವುದೇ ಕೆಲಸ ಮಾಡ್ತಾ ಇಲ್ಲ. ನಾವು ಬೇರೆ ಒಂದು ಸರ್ಕಾರ ಆರಿಸ್ಕೊಂಡ BJPಯಲ್ಲಿ ಅವರು ಮಾಡ್ತಾರಂತಂದು ಮಾಡಲ್ಲ ಅಂತಂದು ಅವ್ರು ಆರಿಸ್ಲಿಲ್ಲ. ಇದು ಒಂದು ಕಾಂಗ್ರೆಸ್ ಪಕ್ಷವನ್ನು ಜನರು ನಂಬಿ ಒಂದು ಓಟನ್ನು ಹಾಕಿ ಅವ್ರು ಯಾವುದೇ ರೀತಿಯ ಮಕ್ಕಳಿಗೆ ಶಿಕ್ಷಣ ಸಿಗ್ತಾ ಇಲ್ಲ. ಒಂದು ಒಂದು ಉತ್ತಮ ಶಿಕ್ಷಣ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳು ರಾಯಚೂರಲ್ಲಿ ಭಾಳಷ್ಟು ಜನ ಇದ್ದಾರೆ. ನಮ್ಮ ಕೂಲಿ ಕಾರ್ಮಿಕರೆಲ್ಲರೂ ಬಡ ಮಕ್ಕಳು ಇರೋದ್ರಿಂದ ಬಡ ಸ್ಕೂಲಿಗೆ ಹೋಗ್ತಾರೆ, ಗೌರ್ಮೆಂಟ್ ಸ್ಕೂಲಿಗೆ ಹೋಗ್ತಾರೆ. ಆದರೆ ಅಲ್ಲಿ ಉತ್ತಮ ಶಿಕ್ಷಣ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ಒಳ್ಳೆ ರೀತಿಯ ವಿಶೇಷವಾಗಿ ಸ್ಕೂಲ್ ಮುಗಿದ ತಕ್ಷಣ ವಿಶೇಷ ಶಿಕ್ಷಣ, ಟ್ಯೂಷನ್ ವ್ಯವಸ್ಥೆ ಮಾಡ್ಬೇಕು ನಮ್ಮ ಮಕ್ಕಳಿಗೆ. ನಮ್ಮ ಮಕ್ಕಳು ಸಹ ನಮ್ಮ ರಾಯಚೂರು ಹಿಂದುಳಿದ ರಾಯಚೂರು ಅಂತ ಎಲ್ಲ ಒಂದು ರಿಸಲ್ಟಲ್ಲಿ ಬರ್ತದೆ. ಆದರೆ ನಮ್ಮ ಕೂಲಿ ಕಾರ್ಮಿಕರು ಸಹ ಒಂದು ರಾಯಚೂರು ಒಂದು ಒಳ್ಳೆಯ ಶಿಕ್ಷಣ ಪಡೆಯೋದ್ರಲ್ಲಿ ಮುಂದಿನ ಸ್ಥಾನದಲ್ಲಿ ಇರಬೇಕಂತ ನಮ್ಮೆಲ್ಲರದು ಆಸೆ ಆಗ್ಯದ. ಅದಕ್ಕಾಗಿ ಇಂದು ಜನವರಿ 25, 2025ರಂದು ಪ್ರಗತಿಪರ ಸಂಘಟನೆಗಳು ಸೇರಿ ಉತ್ತಮ ಗುಣಮಟ್ಟ ಶಿಕ್ಷಣ ಸಲುವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಈಗ ಪ್ರಾಥಮಿಕ ಶಿಕ್ಷಣನೇ ಸರಿಗಿಲ್ಲ. ಒಂದು ಮನೆ ಕಟ್ಟಲಿಕ್ಕೆ ಮನೆ ಬೇಕು, ಬುನಾದಿ ಸರಿಗಿಲ್ಲ ಅಂದರೆ ಮುಂದೆ ಮಕ್ಕಳಿಗೆ ಯಾವುದೇ ರೀತಿಯ 10ನೇ ಕ್ಲಾಸ್ ಫೇಲ್ ಆಗ್ತಾ ಇದ್ದಾರೆ. ಆದಷ್ಟು ನಮ್ಮದು ರಿಸಲ್ಟ್ ನೋಡಿದಾಗ 10ನೇ ಕ್ಲಾಸು ನಮ್ಮ ರಾಯಚೂರು ಜೀರೋ ಆಗಿದೆ. ಯಾಕಂದರೆ ಇಲ್ಲಿ ಪ್ರಾಥಮಿಕ ಶಿಕ್ಷಣ ಭಾಳ ಕಡಿಮೆ ಆಗಿದೆ, ಗುಣಮಟ್ಟನೂ ಭಾಳ ಕಡಿಮೆ ಆಗಿದೆ. ಎಲ್ಲ ಸ್ಕೂಲ್ಗಳಲ್ಲಿ ಟೀಚರ್ಗಳೇ ಕೊರತೆ ಆಗಿದೆ. ಊಟ ಫ್ರೀ, ಎಲ್ಲ ಫ್ರೀ ಅಂತಾರೆ. ನಮಗೆ ಒಳ್ಳೆಯ teachers ಕೊಡ್ರಿ, ನಮ್ಮ ಮಕ್ಕಳಿಗೆ ಒಳ್ಳೆಯ ಭವಿಷ್ಯ ರೂಪಿಸ್ಬೇಕಂಗೆ ಈ ಸರ್ಕಾರ ನಮಗೆ ಭರವಸೆ ಕೊಡ್ಬೇಕಂತಂದು ಈ ಹೋರಾಟ ಮಾಡ್ತಾಯಿದ್ದೀವಿ.
ಇಲ್ಲ, ಕಲ್ಯಾಣ ಕರ್ನಾಟಕಕ್ಕೆ ಅನುದಾನ ಕೊಡ್ತಿಲ್ಲ ನಾವು KKRDB ಅಂತ.
ಕೊಡ್ತಾರೆ, ಆದರೆ ಯಾವುದೇ ರೀತಿ ನಮ್ಮ ಸರ್ಕಾರಗಳೇ ಬರೀ ಕಟ್ಟಡಗಳು ಕೊಡ್ತಾ ಇದ್ದಾರೆ, ಅದು ಇದು ಮಾಡ್ತಾಯಿದ್ದಾರೆ. ಆದರೆ ಯಾವುದೇ ರೀತಿ ಒಂದು ಉತ್ತಮ ಶಿಕ್ಷಕರನ್ನು ಕೊಡಲಿ. ಈ ಬರೀ ಅತಿಥಿ ಶಿಕ್ಷಕರನ್ನೇ ನೇಮಕ ಮಾಡಿದ್ದಾರೆ. ಒಂದು ಯಾವಾಗ ನಾವು ಗುಲ್ಬರ್ಗ ಹೋರಾಟ ಮಾಡಿದಾಗ ಖಾಲಿ ಇಡಬಾರ್ದಂತ ಅತಿಥಿ ಶಿಕ್ಷಕರು ತೊಗೊಂಡಿದ್ರ. ಆದರೆ 7,000 ಪೋಸ್ಟ್ ಖಾಲಿ ಇದೆ. ಅದನ್ನು ನಾವು ಬೇಗನೆ ತುಂಬಿಕೊಳ್ಬೇಕಾಗಿ ಸರ್ಕಾರವನ್ನು ಕೇಳ್ಕೊಳ್ಳೋಕ್ಕೆ ನಾವು ಈ ಒಂದು ಹೋರಾಟ ಮಾಡ್ತಾಯಿದ್ದೀವಿ.
ಟ್ಯೂಷನ್ ಕೊಡ್ಬೇಕಂದ್ರಲ್ಲ, ಯಾವ ಟ್ಯೂಷನ್? ಇವಾಗ 4:30ವರೆಗೂ ಸ್ಕೂಲ್ ಇರುತ್ತೆ, ಅವು ಯಾವಾಗ ಕೊಡ್ಬೇಕು ಅವ್ರು ಟ್ಯೂಷನ್ ನಿಮಗೆ?
ಯಾವಾಗಂದರೆ ಈಗ ಹಿಂದಿನ ಕಾಲದಲ್ಲಿ ಇತ್ತು ಶಾಲೆ, ಶಾಲೆಯಲ್ಲಿ ಇದ್ದಂದು ಹಿಂದುಳಿದ ಮಕ್ಕಳು ಅಥವಾ ಕಲಿಕೆಯಿಂದ ಹಿಂದುಳಿದ ಮಕ್ಕಳಿಗೆ ಆ ಸಮುದಾಯ ಶಿಕ್ಷಣ ಅಂತ ಕೊಡ್ತಿದ್ರು 6 ಗಂಟೆ ಕಲಿಕೆಯಿಂದ ಹಿಂದುಳಿದ ಮಕ್ಕಳಿಗೆ. ಆದರೆ ಈಗ ಅದು ಸಮುದಾಯ ಶಿಕ್ಷಣ ತೆಗೆದಿದ್ದಾರೆ. ಟ್ಯೂಷನ್ ವ್ಯವಸ್ಥೆ ನಮ್ಮ ಮಕ್ಕಳಿಗೆ ಸಹ ಬೇರೆ ಮಕ್ಕಳು ನೌಕರಸ್ಥರ ಮಕ್ಕಳೆಲ್ಲ ಟ್ಯೂಷನ್ ವ್ಯವಸ್ಥೆ ಮಾಡುವಂಥವ್ರು ದುಡ್ಡಿರುತ್ತೆ. ಆದರೆ ನಮ್ಮ ಬಡ ಮಕ್ಕಳಿಗೆ ಯಾವುದೇ ರೀತಿಯ ದುಡ್ಡಿರಲ್ಲ. ಕೂಲಿ ಶಾಲೆಯಲ್ಲಿ ಏನು ಕಲಿತಾರೆ ಅನ್ನೋದು ಗೊತ್ತಿರಲ್ಲ. ಅವ್ರಿಗೊಂದು ಟ್ಯೂಷನ್ ವ್ಯವಸ್ಥೆ ಮಾಡಿದರೆ ಸರ್ಕಾರ ಅವರಿಗೂ ಒಳ್ಳೆ ಭವಿಷ್ಯ ಮಾಡಿದಂಗೆ ಆಗುತ್ತಂದು ನಮ್ಮದು ಉದ್ದೇಶ. ಅಂಬೇಡ್ಕರ್ ಅವರು ಹೇಳಿದಂತೆ ಶಿಕ್ಷಣ ಸಂಘಟನೆ ಹೋರಾಟ ಅಂತಂದು ಅವರು ಒಂದು ತತ್ವಗಳನ್ನ ಹೇಳಿದಾರೆ. ಆದರೆ ನಮ್ಮಲ್ಲಿ ಶಿಕ್ಷಣ ಕೊರತೆನೇ ಆಗ್ತದೆ. ಶಿಕ್ಷಣದಲ್ಲಿ ಯಾಕೆ ಹಿಂದೆ ಹೋದಾರೆ? ಅವ್ರು ಹೇಳಿದ್ದಾರೆ ದಲಿತ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಸಿಗಬೇಕು, ದಲಿತರು ಮುಂದುವರಿಬೇಕಂತ ಹೇಳ್ತಿದ್ದಾರೆ. ಇವತ್ತೆಲ್ಲ ದಲಿತರಿಗೆ ಶಿಕ್ಷಣ ಸಿಗ್ತಾ ಇಲ್ಲ. ಯಾಕಂದರೆ ಸರ್ಕಾರಿ ಶಾಲೆಯಲ್ಲಿ ಓದುವಂಥವ್ರು ಹೆಚ್ಚಿನ ಸಂಖ್ಯೆಯಲ್ಲಿ ದಲಿತರ ಮಕ್ಕಳೇ. ಅದಕ್ಕಾಗಿ ಅವರು ಒಳ್ಳೆ ಶಿಕ್ಷಣ ಕೊಡಿಸ್ಬೇಕಂತ ಅಂಬೇಡ್ಕರ್ ಹೇಳ್ತಾ ಇದ್ದಾರೆ. ಸರ್ಕಾರ ಅಂಬೇಡ್ಕರ್ ಅಂಬೇಡ್ಕರ್ ಎಲ್ಲ ತತ್ವಗಳನ್ನ ಪಾಲಿಸಿದ್ದೀವಿ, ಎಲ್ಲ ಮಾಡಿದೀವಿ ಅಂತಾರೆ. ಆದರೆ ಅವರಿಗೆ ಒಳ್ಳೆ ಶಿಕ್ಷಣ ಕೊಡೋದ್ರಲ್ಲಿ ಈ ಸರ್ಕಾರ ಹಿಂದೂ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.